ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಕೈಲಿ ಒಂದು ಆಮ್, ಒಂದು ಮೂಲ ಇದೆ. ಅದು ತುಂಬಾ ಗಂಭೀರವಾದ, ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯವನ್ನ ನಮ್ಮ ಮುಂದಿಡ್ತಾ ಇದೆ.
ಹ್ಮ್.
ಅಂದ್ರೆ ಕಳೆದ ಇಪ್ಪತ್ತು ವರ್ಷದಲ್ಲಿ ನಮ್ಮ ನಾಡಿನ ಶೇಕಡ ಎಂಬತ್ತರಷ್ಟು ನಂದಿ ಸಂಪತ್ತು, ಅಂದ್ರೆ ನಮ್ಮ ಆಮ್, ಎತ್ತುಗಳುದೆಯಲ್ಲ, ಅವುಗಳ ಸಂಖ್ಯೆ ಕಡಿಮೆ ಆಗಿದೆ, ನಾಶ ಆಗಿದೆ ಅಂತ ಒಂದು ಲೆಕ್ಕ ಇದೆ.
ಹ್ಮ್. ಹೌದು. ಹೌದು.
ಆದ್ರೆ ಈ ಮೂಲದವ್ರು ಹೇಳ್ತಿರೋದು ಅದಕ್ಕಿಂತ ಸ್ವಲ್ಪ ಆಳವಾಗಿದೆ.
ಹ್ಮ್.
ಇದು ಬರೀ ಎತ್ತುಗಳ ಸಂಖ್ಯೆ ಕಮ್ಮಿಯಾಗಿದ್ದಲ್ಲ, ಇದು ಶೇಕಡ ಎಂಬತ್ತರಷ್ಟು ಬಸವ ತತ್ವವೇ ನಾಶ ಆಗಿ ಆಗೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಏನಿದು ಸಂಬಂಧ ಬಸವ ತತ್ವಕ್ಕೂ ಎತ್ತುಗಳಿಗೂ?
ಹ್ಮ್.
ಇದರ ಹಿಂದೆ ಏನಿದೆ?
ಹ್ಮ್.
ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ನೀವು ಹೇಳಿದ್ದು ಸರಿ. ಈ ಮೂಲದಲ್ಲಿ ಒಂದು ಒಂದು ಇಂಟ್ರೆಸ್ಟಿಂಗ್ ಕಂಪ್ಯಾರಿಸನ್ ಇದೆ, ಹ್ಮ್. ಹೋಲಿಕೆ ಮಾಡಿದೆ.
ಹ್ಮ್.
ಇದು ಎರಡು ತರದ ಜೀವನ ವಿಧಾನಗಳನ್ನು ನಮ್ಮ ಮುಂದಿಡುತ್ತೆ.
ಓಕೆ.
ಒಂದು, ಈಗಿನ ಪೆಟ್ರೋಲ್ ಡೀಸೆಲ್ ಮೇಲೆ ನಡೀತಿರೋ ವ್ಯವಸ್ಥೆ ಇದೆಯಲ್ಲ, ಅದನ್ನ ತೈಲ ತತ್ವ ಅಂತಾರೆ.
ಹ.
ಅಂದ್ರೆ ಪಳೆಯುಳಿಕೆ ಇಂಧನದ್ದು.
ಹ್ಮ್ ಹ್ಮ್.
ಇನ್ನೊಂದು, ನಮ್ಮ ಹಿರಿಯರು ಮಾಡ್ತಿದ್ದ ಎತ್ತು ನೇಗಿಲಿದೆಯಲ್ಲ, ನಿಸರ್ಗದ ಜೊತೆಗಿನ ಜೀವನ, ಅದನ್ನ ಬಸವ ತತ್ವ ಅಂತಾರೆ.
ಆಹಾ.
ಇವೆರಡರ ನಡುವಿನ ವ್ಯತ್ಯಾಸ ಇದೆಯಲ್ಲ, ಅದು ತುಂಬಾ ಮುಖ್ಯ.
ಹ್ಮ್.
ತೈಲ ತತ್ವ ಅಂದ್ರೆ ಅದು ಪರಾವಲಂಬನೆ, ಸೆಂಟ್ರಲೈಸ್ಡ್ ಪವರ್, ಆಮೇಲೆ ಮತ್ತೆ ಸಿಗದ ಸಂಪನ್ಮೂಲಗಳು, ನಾನ್ ರಿನ್ಯೂಯಬಲ್.
ಹ್ಮ್. ಕರೆಕ್ಟ್.
ಆದ್ರೆ ಬಸವ ತತ್ವ ಅದು ಸ್ವಾವಲಂಬನೆ, ವಿಕೇಂದ್ರೀಕೃತ ಶಕ್ತಿ ಮತ್ತು ನವೀಕರಿಸಬಹುದಾದ ಸಂಪನ್ಮೂಲಗಳು, ಅಂದ್ರೆ ರಿನ್ಯೂಯಬಲ್, ಇದರ ಮೇಲೆ ನಿಂತಿದೆ ಅನ್ನೋದು ಈ ಮೂಲದ ವಿಶ್ಲೇಷಣೆ.
ಹ್ಮ್. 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 ಹಾಗಾದ್ರೆ ಬಸವತತ್ವ ಅಂದಾಗ ಇಲ್ಲಿ ಕೇವಲ ಧಾರ್ಮಿಕ ಅಥವಾ ಸಾಮಾಜಿಕ ಸುಧಾರಣೆ ಅಷ್ಟೇ ಅಲ್ಲ, ಅದೊಂದು ಸ್ವಾವಲಂಬಿ ನೈಸರ್ಗಿಕ ಬದುಕಿನ ವಿಧಾನ ಅಂತ ಅರ್ಥ ಮಾಡ್ಕೋಬೋದಾ?
ನಿಖರವಾಗಿ ಹೌದು.
ಎತ್ತುಗಳು ಅಂದ್ರೆ ನಂದಿ ಸಂಪತ್ತು ಆ ವ್ಯವಸ್ಥೆಗೆ ಅಡಿಪಾಯನೆ.
ಹೌದು ಹೌದು. ಮೂಲದ ಪ್ರಕಾರ ನಂದಿ ಅಂದ್ರೆ ಬರೀ ಹೊಲ ಉಳೋ ಪ್ರಾಣಿ ಅಲ್ಲ, ಅದು ಒಂದು ಇಡೀ ಆ, ಜೀವ ವ್ಯವಸ್ಥೆಯ ಸೆಂಟರ್ ಇದ್ದ ಹಾಗೆ.
ಹ್ಮ್. ಆಹಾ. ಓ.
ಶಕ್ತಿ ಉತ್ಪಾದನೆ ಅಂದ್ರೆ ಉಳುಮೆ ಇರ್ಬೋದು, ಸಾರಿಗೆ ಇರ್ಬೋದು, ಗೊಬ್ಬರ, ಮಣ್ಣಿನ ಫಲವತ್ತತೆಗೆ, ಆಮೇಲೆ ಇಂಧನ ಕೂಡ ಸೆಗಣಿಯಿಂದ.
ಹ್ಮ್.
ಹೀಗೆ ಒಂದು ಸ್ವಾವಲಂಬಿ ಹಳ್ಳಿ ನಡೆಯೋಕೆ ನಂದಿ ಬೇಕೇ ಬೇಕಾಗಿತ್ತು.
ಹ್ಮ್.
ಅಧಿಕಾರ ಮತ್ತೆ ಸಂಪತ್ತು ಕೆಲವೇ ಜನರ ಕೈಲಿ ಸೇರ್ದೆ ಪ್ರತಿ ಹಳ್ಳಿ, ಪ್ರತಿ ರೈತನ ಹಂತದಲ್ಲಿ ಹಂಚೋಗಕ್ಕೆ ಈ ವ್ಯವಸ್ಥೆ ಹೆಲ್ಪ್ ಮಾಡಿತ್ತು ಅಂತ ಮೂಲ ಹೇಳ್ತಿದೆ.
ಹಾಗಾದ್ರೆ ಈ ನಂದಿ ಸಂಪತ್ತು ನಾಶ ಆಗಿರೋದು ಬರೀ ಕೃಷಿಗೆ ಹೊಡೆತ ಕೊಟ್ಟಿಲ್ಲ ಅಂತಾಯ್ತು. ಮೂಲದ ಪ್ರಕಾರ ಮಣ್ಣು, ನೀರು, ಆಹಾರದ ಕ್ವಾಲಿಟಿ, ಬೆಳೆ ವೈವಿಧ್ಯತೆ, ಜೀವ ವೈವಿಧ್ಯತೆ, ನಮ್ಮ ದೇಸಿ ತಳಿಗಳು, ಓಹೋ, ಎಲ್ಲದರ ಮೇಲೂ ಪರಿಣಾಮ ಬೀರಿದೆ ಅಂತ.
ಹೌದು.
ಅಷ್ಟೇ ಅಲ್ಲ, ಕೂಡು ಕುಟುಂಬ ವ್ಯವಸ್ಥೆ, ನಮ್ಮ ಸಂಸ್ಕೃತಿ, ಹಳ್ಳಿಗಳ ಉದ್ಯೋಗ ಅವಕಾಶಗಳು ಇದರ ಮೇಲೂ ಪರಿಣಾಮ ಬೀರಿದೆ ಅಂತ ಒಂದು ಲಿಸ್ಟ್ ಇದೆ. ಇದು ಹೇಗೆ ಸಾಧ್ಯ? ಈಗ ಕೂಡು ಕುಟುಂಬಕ್ಕೂ ಎತ್ತುಗಳಿಗೂ ಏನು ಸಂಬಂಧ?
ಇಲ್ಲಿ ಒಂದು ಒಂದು ಇಂಟ್ರೆಸ್ಟಿಂಗ್ ಕನೆಕ್ಷನ್ ಮೂಲದವ್ರು ಹೇಳ್ತಾರೆ ನೋಡಿ.
ಜೋಡಿ ಎತ್ತುಗಳನ್ನ ಸಾಕಬೇಕು ಅಂದ್ರೆ ಅದನ್ನ ಮ್ಯಾನೇಜ್ ಮಾಡಕ್ಕೆ ಇಡೀ ಕುಟುಂಬದ ಸಪೋರ್ಟ್, ಶ್ರಮ ಬೇಕಿತ್ತು.
ಹ್ಮ್ ಹೌದು.
ಇದು ಒಂದು ರೀತಿಲಿ ಕುಟುಂಬದವರನ್ನ ಒಟ್ಟಿಗೆ ಹಿಡಿದಿಡೋ ಒಂದು ಆರ್ಥಿಕ, ಸಾಮಾಜಿಕ ಬಾಂಡ್ ಆಗಿತ್ತು. ಯಾವಾಗ ಎತ್ತುಗಳು ಕಮ್ಮಿಯಾದ್ವೋ ಆ ಅವಶ್ಯಕತೆನೂ ಕಮ್ಮಿಯಾಯಿತು. ಕುಟುಂಬಗಳು ಚಿಕ್ಕದಾಗೋಕೆ, ಡಿವೈಡ್ ಆಗೋಕೆ ಇದು ಒಂದು ಪರೋಕ್ಷ ಕಾರಣ ಆಗಿರಬಹುದು ಅಂತ ಮೂಲ ಸೂಚಿಸುತ್ತೆ.
ಓಹೋ.
ಹಾಗೇನೆ ಹಳ್ಳಿಯನ್ನಿ ಕಮ್ಮಾರರು, ಬಡಗಿಗಳು, ಚಮ್ಮಾರರು ಇವರೆಲ್ಲರ ಬದುಕು ಕೂಡ ಎತ್ತುಗಳ ವ್ಯವಸ್ಥೆ ಜೊತೆ ಕನೆಕ್ಟ್ ಆಗಿತ್ತು. ಆ ವ್ಯವಸ್ಥೆ ಹೋದ್ಮೇಲೆ ಅವರಿಗೂ ಕೆಲಸ ಕಮ್ಮಿ ಆಯಿತು.
ಅದೆಲ್ಲ ಸರಿ, ಆದ್ರೆ ಇದರ ಹಿಂದೆ ಇರೋ ಕಾರಣಗಳೇನು? ಈ ನಂದಿ ಆಧಾರಿತ ಕೃಷಿ ವ್ಯವಸ್ಥೆ ಯಾಕೆ ಇಷ್ಟು ಬೇಗ, ಇಷ್ಟು ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಯ್ತು?
ಮೂಲದಲ್ಲಿ ಕೆಲವು ಮುಖ್ಯ ಕಾರಣಗಳನ್ನ ಹೇಳ್ತಾರೆ. ಒಂದು, ಆ ಜೋಡೆತ್ತಿನ ರೈತರಿಗೆ ಆರ್ಥಿಕ ಭದ್ರತೆ ಇಲ್ದಿರೋದು. ಈಗ ಒಬ್ಬ ಗವರ್ಮೆಂಟ್ ನೌಕರನಿಗೆ ಸಿಗೋ ಥರದ ಸೌಲಭ್ಯಗಳು ಇವರಿಗಿಲ್ಲ.
ಹ್ಮ್
ಎರಡನೇದಾಗಿ ಟ್ರ್ಯಾಕ್ಟರ್, ರಾಸಾಯನಿಕ ಗೊಬ್ಬರಗಳು ಇವುಗಳಿಗೆ ಸಿಕ್ಕ ಪ್ರೋತ್ಸಾಹ, ಸಬ್ಸಿಡಿಗಳು ಇವು ಜೋಡೆತ್ತಿನ ನೈಸರ್ಗಿಕ ಕೃಷಿಯನ್ನ ಹಿಂದೆ ತಳೆದ್ವು.
ಹೌದು, ಅದು ನಿಜ.
ಅದರ ಜೊತೆಗೆ ಬೇರೆ ಬೇರೆ ಪಾಪ್ಯುಲರ್ ಸ್ಕೀಮ್ಗಳಲ್ಲಿ ರೈತರ ಶ್ರಮಕ್ಕೆ ಅಷ್ಟು ಬೆಲೆ ಸಿಗ್ದಿರೋದು ಮತ್ತು ನಮ್ಮ ಎಜುಕೇಷನ್, ರಿಸರ್ಚ್ ಸಿಸ್ಟಮ್ಗಳಲ್ಲಿ ನಂದಿ ಕೃಷಿ ಇದೆಯಲ್ಲ, ಆ ಜ್ಞಾನವನ್ನ ಕಡೆಗಣಿಸಿದ್ದು, ಇವೆಲ್ಲ ಕಾರಣಗಳು ಅಂತ ಮೂಲ ವಿಶ್ಲೇಷಣೆ ಮಾಡುತ್ತೆ.
ಈಗಾಗ್ಲೇ ಆಗಿರೋ ಪರಿಣಾಮಗಳ ಬಗ್ಗೆ ಹೇಳಿದ್ರಿ. ಇದರ ಜೊತೆಗೆ ಭವಿಷ್ಯದ ಬಗ್ಗೆನೂ ಮೂಲ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದೆ ಅನ್ಸುತ್ತೆ. ರೈತರ ಸಾಲ, ಕೃಷಿ ಮೇಲೆ ನಿಂತಿರೋ ಇಂಡಸ್ಟ್ರೀಸ್ಗೆ ಕಷ್ಟ, ನಿರುದ್ಯೋಗ, ಆರೋಗ್ಯ ಸಮಸ್ಯೆಗಳು, ಕೊನೆಗೆ ರಾಜಕೀಯ, ಧಾರ್ಮಿಕ ಸ್ಥಿರತೆ ಮೇಲೂ ಇದು ಎಫೆಕ್ಟ್ ಆಗ್ಬೋದು ಅಂತ ಹೇಳ್ತಾರೆ. ಇದು ಕೇಳೋಕೆ ಸ್ವಲ್ಪ ಆತಂಕಕಾರಿ ಅನ್ಸುತ್ತೆ ಅಲ್ವಾ?
ಹೌದು, ನಿಜ. ಮೂಲದಲ್ಲಿ ಆರ್ಥಿಕ, ಸಾಮಾಜಿಕ ಪರಿಣಾಮಗಳ ಜೊತೆಗೆ ಕೆಲವು ರಾಜಕೀಯ ಆಯಾಮಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾವು ಇದನ್ನ ಅಂದ್ರೆ ಯಾವುದೇ ಪಕ್ಷದ ಪರವಹಿಸದೆ ನಿಷ್ಪಕ್ಷಪಾತವಾಗಿ ನೋಡೋಣ.
ಖಂಡಿತ.
ಕೆಲವು ಸರ್ಕಾರಿ ಪಾಲಿಸಿಗಳನ್ನ ವಿಮರ್ಶೆ ಮಾಡಿದ್ದಾರೆ. ಉದಾಹರಣೆಗೆ ಕೆಮಿಕಲ್ ಫರ್ಟಿಲೈಸರ್ಸ್ಗೆ ಕೊಡೋ ಸಬ್ಸಿಡಿಗೂ ನ್ಯಾಚುರಲ್ ಫಾರ್ಮಿಂಗ್ಗೆ ಸಿಗೋ ಸಪೋರ್ಟ್ಗೂ ಇರೋ ಗ್ಯಾಪ್. ಗೋರಕ್ಷಣೆ ಕಾನೂನಿದ್ರೂ ಎತ್ತುಗಳ ರಕ್ಷಣೆಗೆ ಅದು ಎಷ್ಟರ ಮಟ್ಟಿಗೆ ಸಹಾಯ ಮಾಡಿದೆ ಅನ್ನೋ ಪ್ರಶ್ನೆ ಇದೆ.
ಹ್ಮ್
ಇತ್ತೀಚಿನ ಕೆಲವು ಗ್ಯಾರಂಟಿ ಯೋಜನೆಗಳು ಕೂಡ ಪರೋಕ್ಷವಾಗಿ ನಂದಿ ಸಂಪತ್ತು ಕಡಿಮೆ ಆಗೋಕೆ ಕಾರಣ ಆಗ್ತಿದೆಯಾ ಅನ್ನೋ ಒಂದು ಆರೋಪನ ಮೂಲದಲ್ಲಿ ನೋಡ್ಬೋದು. ವಿಜಯಪುರದ ಸಿದ್ದೇಶ್ವರ ಜಾತ್ರೆ ಗೊತ್ತಲ್ಲ?
ಹೌದು, ದೊಡ್ಡ ಜಾತ್ರೆ.
ಅಲ್ಲಿ ಜಾನುವಾರುಗಳ ಸಂಖ್ಯೆ ತುಂಬಾನೇ ಕಡಿಮೆ ಆಗಿದೆ ಅಂತ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಆಮೇಲೆ ಕಾಂಗ್ರೆಸ್ನ ಹಳೆ ಸಿಂಬಲ್ ಜೋಡೆತ್ತು ಮತ್ತೆ ಬಿಜೆಪಿಯವರು ಸಂಸ್ಕೃತಿ ರಕ್ಷಣೆ ಅಂತಾರಲ್ಲ, ಇವೆರಡನ್ನು ಉಲ್ಲೇಖಿಸಿ ಎರಡೂ ಪಕ್ಷಗಳು ನಂದಿ ಆಧಾರಿತ ನೀತಿಗಳಿಗೆ ಪ್ರಿಫರೆನ್ಸ್ ಕೊಡಬೇಕು ಅಂತ ಮೂಲದವರು ಹೇಳ್ತಾರೆ.
ಓಕೆ.
ಜೋಡೆತ್ತಿನ ರೈತರಿಗೆ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡೋ ಒಂದು ಯೋಜನೆಯ ಪ್ರಸ್ತಾಪ ಕೂಡ ಇದೆ.
ಹಾಗಾದ್ರೆ ಈ ಇಡೀ ಚರ್ಚೆಯ ಒಟ್ಟಾರೆ ಸಾರಾಂಶ ಏನು? ಮೂಲದ ಮುಖ್ಯ ಸಂದೇಶ ಏನು ಅಂತ ಹೇಳಬಹುದು?
ನೋಡಿ, ಈ ಮೂಲದ ಪ್ರಕಾರ ನಂದಿ ಕೃಷಿಯನ್ನ ಮತ್ತೆ ತರೋದಿದೆಯಲ್ಲ, ಅದು ಬರೀ ಕೃಷಿ ಅಥವಾ ಪರಿಸರದ ವಿಷಯ ಅಷ್ಟೇ ಅಲ್ಲ.
ಇದು ಬಸವ ತತ್ವದ ಮರುಸ್ಥಾಪನೆ, ನಮ್ಮ ಸಾಂಸ್ಕೃತಿಕ ಬೇರುಗಳಿಗೆ ವಾಪಸ್ ಹೋಗೋದು ಮತ್ತು ನಿಜವಾದ ಸ್ವ ಅವಲಂಬಿ ಭಾರತ ಕಟ್ಟೋದಕ್ಕೆ ಇದು ಅಡಿಪಾಯ.
ಸರಿ.
ಇದಕ್ಕೋಸ್ಕರ ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಒಂದು ಕಾನ್ಸೆಪ್ಟ್ ಅನ್ನ ಮೂಲ ಮುಂದಿಡುತ್ತೆ. ಇದು ರಾಜಕೀಯ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ನೈಸರ್ಗಿಕ, ಧಾರ್ಮಿಕ ಹೀಗೆ ಎಲ್ಲಾ ಆಯಾಮಗಳಲ್ಲೂ ಒಟ್ಟಿಗೆ ಡೆವಲಪ್ಮೆಂಟ್ ತರೋ ಒಂದು ಮಾಡೆಲ್ ಆಗಬಹುದು ಅನ್ನೋ ಆಶಯ ಅವರದು.
ತುಂಬಾ ಆಳವಾದ ವಿಚಾರ ಇದು. ಹಾಗಾದ್ರೆ ಕೇಳುಗರು ಯೋಚನೆ ಮಾಡೋಕೆ ಮೂಲದಲ್ಲೇ ಒಂದು ಪ್ರಶ್ನೆ ಇದೆ. ಅದರೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ ಅಲ್ವಾ?
ಖಂಡಿತ.
ಮುಂದಿನ ಐದು ವರ್ಷದಲ್ಲಿ ನಿಮ್ಮದೇ ಒಂದು ಗ್ರಾಮದಲ್ಲಿ ನಂದಿ ಸಂಪತ್ತು ಇವತ್ತಿಗಿಂತ ಹತ್ತು ಪಟ್ಟು ಹೆಚ್ಚಾದ್ರೆ ಅಲ್ಲಿ ಏನೆಲ್ಲ ವೈಜ್ಞಾನಿಕ, ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಗಳು ಆಗ್ಬಹುದು? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಬಹುಶಃ ಇದು ನಮ್ಮ ಗ್ರಾಮ, ನಮ್ಮ ನಂದಿ ಸಂಪತ್ತು ಅನ್ನೋ ಒಂದು ಆಲೋಚನೆಗೆ ನಮ್ಮನ್ನ ಇನ್ನಷ್ಟು ಹತ್ರ ಕರ್ಕೊಂಡು ಹೋಗ್ಬೋದು.